ಕಿಸ್ಕೋ, ಏನ್ ಬೇಕಾದ್ರೂ ಕಿಸಿಯೋ, ಕಿಸಿ, ಏನ್ ಬೇಕಾದ್ರೂ ಕಿಸ್ಕೋ. ನಿನಗೆ ಯಾಕೆ ಯಾವ ಯಾವ ಸೀಮೆ ಮರ್ಯಾದೆ ಕೊಡ್ಬೇಕು ನಿನಗೆ? ಅಜಿತ್ ಹಂದಿಕ್ಕನವ್ರು, ಅಜಿತ್ ನಾಯಿಕನವ್ರು, ನಿನಗೆ ಯಾವುದು ನಾಯಿ? ನೀನು ನಾಯಿ ಇದ್ದಂಗೆ ನೀನು.
ಡೈರೆಕ್ಟ್ ಆಗಿ ಹೇಳ್ತಿದ್ದೀನಿ ಅಜಿತ್ ಸರ್, ನೀವು ತುಂಬಾ ಆಡ್ತಾ ಇದ್ದೀರಾ, ತುಂಬಾ ಅಂದ್ರೆ ತುಂಬಾ ಆಡ್ತಾ ಇದ್ದೀರಾ ನೀವು ಅಷ್ಟೇ. ಮತ್ತೆ ಅವ್ರು ಇನ್ನೊಬ್ರು ಯಾರು, ಜಯಪ್ರಕಾಶ್ ಶೆಟ್ಟಿ, ನಿಮ್ಮಿಬ್ರದ್ದು ತುಂಬಾ ಓವರ್ ಆಗಿದೆ.
ರಂಗನಾಥ್, ಜಯಪ್ರಕಾಶ್ ಶೆಟ್ಟಿ ಆಯ್ತಾ?
ಎಸ್ಪೆಷಲಿ ಜಯಪ್ರಕಾಶ್ ಶೆಟ್ಟಿ ಅವರು ಅವ್ರ ಕಾಮಿಡಿ ಪೀಸ್ ತರ ಕುಟ್ಟೆ ಬಿಲ್ಲ ಅದು ಇದು ಅನ್ಕೊಂಡಿರ್ತಾರೆ. ಓಕೆ, ಈ ಅಜಿತ್ ಮಾತ್ರ
ಅವರು ಕುಂಟೆ ಬಿಲ್ಲನ್ನು ಆಡಕ್ಕಾಗಲ್ಲ ಅವನಿಗೆ, ಅವನಿರೋ ದೇಹಕ್ಕೆ.
ಫೋಟೋ ಝೂಮ್ ಮಾಡಿ ನೋಡ್ರೆ ದನ ಇದ್ದಂಗಿದ್ದಾನೆ, ಹೈವಾನ. ಯಾವ ವೇಟ್ ಲಾಸು ಇಲ್ಲ, ಏನೇ ಇಲ್ಲ. ಫೋಟೋ ಝೂಮ್ ಮಾಡಿ ನೋಡ್ರೆ ದನ ಇದ್ದಂಗಿದ್ದಾನೆ, ಹೈವಾನ. ಯಾವ ವೇಟ್ ಲಾಸು ಇಲ್ಲ, ಏನೇ ಇಲ್ಲ.
ಇವನಿಗೆ ಅಜಿತ್ ಹಂದಿಕ್ಕನವರ್. ಯಾಕಂತಂದ್ರೆ ಆ ದರ್ಶನ್ ಅವರಿಂದ ಬರೋ TRP ಹಣದ ದುಡ್ಡನ್ನ ತಿನ್ಕೊಂಡು ನೀನು ಹಂದಿ ಇದ್ದಂಗೆ ಇದೆಯಾ. ಯಾಕಂದ್ರೆ ಊರೆಲ್ಲ ಸೊರಗಾಡತ್ತಲ್ಲ ಅದು ಹಂದಿ, ಊರೂರು ಗಟ್ರ ಗಟ್ರೆಲ್ಲ ತಿನ್ಕೊಂಡು ಓಡಾಡತ್ತಲ್ಲ, ಹಂಗೆ ಸೇಮ್ ನೀನು ಕೂಡ ದರ್ಶನ್ ಅವ್ರದ್ದು ಪ್ರತಿಯೊಂದು ವಿಷಯನೂ ಲೊಚ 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 ನೆಕ್ಕೊಂಡು ಸೇಮ್ ಹಂದಿ ತರ ಕಾಣಿಸ್ತಾ ಇದೆಯಾ. ತಲೆಯಲ್ಲಿ ಕೂದ್ಲೊಂದಿಲ್ಲ ಅನ್ನೋದು ಬಿಟ್ರೆ ಸೇಮ್ ಹಂದಿ ತರನೇ ಇದೆ, ನೀನು ಹಂದಿ ತರನೇ ಕಾಣಿಸ್ತಾ ಇದೀಯ ನಮಗೆಲ್ರಿಗೂ.
ಅಲ್ಲ,
ನೀವೇನೇ ಮಾಡಿದ್ರು ನಮ್ ಬಾಸ್ ಏನು ಕಿತ್ಕೊಳಕ್ಕಾಗಲ್ಲ. ಈ ಕ್ರೇಜ್ ನೋಡಿದ್ರೇನೆ ಗೊತ್ತಾಗ್ತಿದೆ ನಮ್ ಬಾಸ್ ಲೆವೆಲ್ ಎಲ್ಲಿರುತ್ತೆ ಅಂತ. ಅವ್ರು ಒಳಗಿದ್ರು ಸಿಂಹನೇ, ಹೊರಗಿದ್ರು ಸಿಂಹನೇ.
ಡಿ ಬಾಸ್ ಹೆಸರು ಹೇಳಿ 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 ಬಾಂಡ್ಲಿ ಆಗೋಯ್ತು ತಲೆ. ಅಲ್ಲ, ತಲೆ ಆಯ್ತಾ?
ಅಲ್ಪ ಸ್ವಲ್ಪ ಇನ್ನು ಅಲ್ಪ ಸ್ವಲ್ಪ ಕೂದ್ಲಿದೆ, ಅದನ್ನಾದ್ರೂ ಉಳಿಸ್ಕೊಳ್ಳಿ, ಇಲ್ಲ ಅಂದ್ರೆ ಸುಮ್ನೆ.
ಇನ್ನ ಅಲ್ಲ ಅಲ್ಲ.
ನೀನ್ ಹಂದಿ ತರ ಕಾಣ್ತೀಯಪ್ಪ ನಮಗೆ ಕಣ್ಣಿಗೆ. ನೀನೊಬ್ಬ ಹಂದಿ ತರ ಊರೂರು ಲೊಚ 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 ನೆಕ್ಕತ್ತಲ್ಲ, ಗೊತ್ತಿರ್ಬೇಕಲ್ಲ ಹಂದಿ. ಹಂಗೆ ನೀನು ಕೂಡ ದರ್ಶನ್ ಅವ್ರ ಪ್ರತಿಯೊಂದು ವಿಚಾರನ ನೆಕ್ಕಂಡ್ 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 ಅವ್ರು ಹಾಕಿರೋ ಅವ್ರು ಬಂದಿರೋ TRP ಇಂದ ದುಡ್ಡು ತಿನ್ಕೊಂಡು ನೀನು ಕೂಡ ಲತ್ವ ಲಚ ಲಚ ನೆಕ್ಕು ಹಂದಿ ತರ ಸೇಮ್ ಹಂಗೆ ಕಾಣಿಸ್ತೀಯ ನಮಗೆ. ನೀನ್ ನಾಯಿ ತರ ಇದ್ದಂಗಿದ್ಯಾ, ಸುಮ್ನೆ ನಾಯಿ ಲೊಚ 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 ನೆಕ್ಕು ನಾಯಿ ಹಂದಿ ಇನ್ನೊಂದೇನೇನೋ ಪ್ರಾಣಿಗಳಿಗ ಹಂಗಿದ್ಯಾ ನೀನು. ಏನ್ ಮಾಡ್ಕೊಳ್ತೀಯ ಮಾಡ್ಕ, ಕಿಸ್ಕತೀಯ ಕಿಸ್ಕ.
ಇನ್ನೊಂದ್ ಹೇಳ್ತೀನಿ ಕೇಳಿ, ಅಜಿತ್ ಹನುಮಂತ ಅವ್ರಿಗೆ ಇವತ್ತು ಸಿಗರೇಟ್ ಇಟ್ಕೊಂಡಿದ್ದಾರೆ ಅಂತ ನಮ್ಮ ಬಾಸ್ ಫೋಟೋ ವೈರಲ್ ಮಾಡ್ತಿದ್ರಲ್ಲ, ಬಾಸ್ ಹೇಳಕ್ ಹೋಯ್ತಾನಲ್ಲ ಅದನ್ನ ಹಿಡೀರಿ, ಬಾಸ್ ಹೇಳಕ್ ಹೋಯ್ತಾನಲ್ಲ ಅದನ್ನ ಹಿಡೀರಿ. ಯಾಕೆ ತಾಕತ್ತಿಲ್ವಾ ನಿಮ್ಗೆ?
ನೀನೊಬ್ಬ ಹಂದಿ ನಾಯಿ ಲಪಂಗ ಲುಚ್ಚ. ಇನ್ನೇನಾದ್ರೂ ಇದೆಯಾ? ನಮಗೂ ಮಾತಾಡಕ್ ಎಲ್ರಿಗೂ, ಯಾಕಂದ್ರೆ ನಾವು ಕರ್ನಾಟಕದ ಪ್ರಜೆರಿ, ನಾವು ಮಾತಾಡ್ತೀವಿ ಸಾಮಾಜಿಕ ಜಾಲತಾಣದಲ್ಲಿ, ನಮಗೂ ಮಾತಾಡಕ್ ಬರುತ್ತೆ. ನಿನ್ನಂತ ಒಬ್ಬ ಲಪಂಗಕ್ಕೆ, ನಿನ್ನಂತ ಒಬ್ಬ ಮಾನವೀಯತೆ ಇಲ್ಲದೆ ಇರೋ ಮನುಷ್ಯನಿಗೆ ನಾವು ಕೂಡ ಮಾನವೀಯತೆ ಇಲ್ಲದೆ ಇರೋ ಥರನೇ ಮಾತಾಡ್ಬೇಕಾಗತ್ತೆ ನಿನಗೆ.
ಆದಷ್ಟು ಬೇಗ ಬನ್ನಿ, ನಿಮ್ಗೋಸ್ಕರ ವೇಟ್ ಮಾಡ್ತಾ ಇದೀವಿ. ನಿಮ್ ಫ್ಯಾನ್ಸ್ ಎಲ್ಲ ನೀವ್ ಬಂದ ಕೂಡಲೇ ಇದಕ್ಕಿನ್ನ ರಾಜ ಮರ್ಯಾದೆ ನಿಮ್ಗೆ ಇರುತ್ತೆ ಬಾಸು. ರೀ ರಿಲೀಸ್ ಫಿಲಮ್ಗೆ ಈ ಕ್ರೇಜ್ ಅಂದ್ರೆ ನೀವು ಆಚೆ ಬನ್ನಿ ಬಾಸು, ನಿಮ್ ಫ್ಯಾನ್ಸ್ ಏನು ಅಂತ ನಾವು ತೋರಿಸ್ತೀವಿ ಬಾಸು.